ಇಂಚ ಉಂತದ್ದು ಪರ್ಫಾರ್ಮೆನ್ಸ್ ನಕಲು ಇಂಚ ಬರ್ಪೇರು, ಅವು ಹೆಂಗ್ ಬಾರಿ ಖುಷಿ ಅಂಡ್.
ಇಮೋಷನಲ್ ಸಹ ಇತ್ತು, ಡ್ರಾಮಾ ಸಹ ಇತ್ತು.
ಶಾರ್ಟ್ ಕಟ್ ದುಡ್ಡು ಮಲ್ಪೋಡು ಅಂತ, ಬೇಗ ಹಣ ಮಾಡಿ ಎಂಥವ್ರು ಸಾಧಿಸಬೇಕು ಅಂತ ಒಂದು ಹಣದ ಮೋಹದಲ್ಲಿರ್ತಾರೆ. ಪರಿಶ್ರಮಕ್ಕೊಂದು ಒಳ್ಳೆ ಬೆಲೆಯನ್ನ ನಾಟಕ ತಂದುಕೊಟ್ಟಿದೆ ನನ್ಗೆ ಅನಿಸ್ತಾ ಇದೆ.
ಜನಕುಲು ಕಾಸ್ತ ಪಿರಾಡು ಮರಲಂಚಿನ ಈ ಒಂಜಿ ಘಟನೆಯನ್ನು ಖಂಡಿಸನ ಹಿನ್ನೆಲೆಡ್ ಈ ಶೋಭಾಜಿ ಪನ್ಪಿನ ನಾಟಕ ಒಂಜಿ ಎಡ್ಡೆ ರೀತಿಯ ಸಂದೇಶ ಕೊಡ್ತದೆ.
ಇವತ್ತು ನಾವು ದಿವಂಗತ ಲೀಲಾಧರ್ ಶೆಟ್ಟಿ ಅಂತ ನಾವು ಹಾಕಿಲ್ಲ, ಯಾಕಂದ್ರೆ ಅವ್ರು ನಮ್ಮೊಟ್ಟಿಗೆ ಇದ್ದಾರೆ.
ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ಸಮಾಜರತ್ನ ಶ್ರೀ ಲೀಲಾಧರ್ ಶೆಟ್ಟಿ ಸಾರಥ್ಯದ ಅತ್ಯಂತ ಪ್ರಸಿದ್ಧ ನಾಟಕ ತಂಡ ಕಾಪು ರಂಗತರಂಗದ ಹೊಸ ನಾಟಕ ಶೋಬಾಜಿಯ ಪ್ರಥಮ ಪ್ರದರ್ಶನ ಉಡುಪಿಯ ಯಕ್ಷಗಾನ ಕಲಾರಂಗ ಐವೈಸಿ ಸಭಾಂಗಣದಲ್ಲಿ ನಡೆದಿತ್ತು. ಪ್ರಬುದ್ಧ ನಟರನ್ನೊಳಗೊಂಡ ಈ ನಾಟಕ ನೋಡುವುದೇ ರೋಮಾಂಚನ. ನಾಟಕ ಆರಂಭವಾದ ಹೊತ್ತಿನಿಂದ ಮುಗಿದು ಹೊರಗೆ ಬರುವವರೆಗೂ ಒಂದು ರೀತಿಯ ಆನಂದದ ಪ್ರಭೆ ಮೈ ಮನಸ್ಸನ್ನ ಆವರಿಸಿಬಿಡುತ್ತದೆ. ಅದು ಎಷ್ಟು ನಗು, ಅಷ್ಟೇ ಚಂದದ ಸಂದೇಶ. ದಿಢೀರನೆ ಹಣ ಮಾಡಬೇಕು, ಶ್ರೀಮಂತರಾಗಬೇಕೆಂದು ಬಯಸುವ ನಮ್ಮೆಲ್ಲರೊಳಗೂ ಶ್ರಮ ಸಂಸ್ಕೃತಿಯ ಸಂದೇಶ ಬಿತ್ತುತ್ತದೆ. ಹಾಸ್ಯದ ವಿಷಯದಲ್ಲಿ ಮಾತನಾಡಲೇಬೇಡಿ, ನಕ್ಕು ನಕ್ಕು ಸುಸ್ತಾಗಿ ಬಿಡ್ತೀರಿ. ಅದರ ಜೊತೆಗೆ ಈ ತಂಡವನ್ನ 18 ವರ್ಷಗಳ ಹಿಂದೆ ಕಟ್ಟಿದ ದಿವ್ಯ ಚೇತನ ಲೀಲಾಧರ ಶೆಟ್ರನ್ನೂ ಮರೆಯದೇ ಮನದೊಳಗೆ ಇರಿಸುತ್ತೀರಿ.
ರಂಗತರಂಗ ತಂಡ ಲೀಲಾಧರ್ ಶೆಟ್ಟಿ ಅವರ ಕಾಪು ಅವರ ನೇತೃತ್ವದ, ಅವರ ಸಂಚಾಲಕತ್ವದ ನಾಟಕ ತಂಡ ಇದು. ಈ ವರ್ಷ ನಮ್ಮದು ನಾಟಕ ಶೋಭಾಜ ಅಂತ ಒಂದು ಸಾಂಸಾರಿಕ ಕಥೆಯನ್ನ ಒಂದು ಇಟ್ಕೊಂಡು ಇವತ್ತು ಸಂದೀಪ್ ಶೆಟ್ಟಿ ಅವರ ರಚನೆಯಲ್ಲಿ ನಾನು ನಿರ್ದೇಶನ ಮಾಡ್ತಾ ಇದ್ದೇನೆ. ಶರತ್ ಅವರ ಸಂಗೀತದಲ್ಲಿ ಇದು ನಾಟಕ ನಡೀತಾ ಇದೆ.
ಇವರು ಯಾವುದೇ ನಾಟಕ ಮಾಡಲಿ, 100 120 ಶೋಗಳು ಖಂಡಿತವಾಗಿ ಬುಕ್ ಆಗುವಂಥದ್ದೇ. ಮತ್ತೆ ದೇಶ ವಿದೇಶಗಳಲ್ಲೂ ಕೂಡ ಪ್ರದರ್ಶನ ಕೊಡುವಂಥದ್ದು.
ನಮ್ಮ ಆಟೋ ಡ್ರೈವರ್ಸ್ಗೆ ಮಸ್ತ್ ಕನೆಕ್ಟ್ ಆಪುನ ಒಂದೊಂಜಿ ನಾಟಕ. ಮಾತೆರ್ಲ ಬತ್ತದ ತೂಲೆ.
ಹಣದವರಿಗೆ, ಹಣ ಇಲ್ಲದವರಿಗೆ, ಪಾಪದವರಿಗೆ ಎಲ್ಲ ಸರಿ ಉಂಟು, ತುಂಬ ಒಳ್ಳೆಯದು.
ಹೇಗೆ ಶೋಬಾಜಿ ಮಾಡಿ ಜೀವನ ಮಾಡುವವರಿಗೆ ಒಂದು ಪಾಠ ಆಯಿತು, <laughs> ಮೆಸೇಜ್ ಇತ್ತೊಂದು.
ಲೈಫನ್ನು ಹೇಗೆ ಲೀಡ್ ಮಾಡಬೇಕು, ಯಾವ ಡೈರೆಕ್ಷನಲ್ಲಿ ಲೀಡ್ ಮಾಡಬೇಕಂತ.
ಈ ಯೂತ್ ಹೊಸ ಹೊಸ ಸಾಹಸ ಮಲ್ಪೊಡು ಪಂದ್ ದುಂಬು ಆಂಡ ಐಟ್ ಫೈಲ್ ಆನಾಗ ಪಿರ ಬರ್ಪುನ ಸಾಧ್ಯಗಳು ತಿಕ್ಕುಜಿ. ಅಂಡ ಶೋಭಾಜಿ ನಾಟಕ ಅವೆನ್ ತೋಜದ್ ಕೊಡ್ತೀರಿ. ಲೈಫ್ ಸಕ್ಸಸ್ ಮಲ್ಪುನ ಮಾತ್ರ ಇಂಪಾರ್ಟೆಂಟ್ ಅತ್ತು, ನಮ್ಮ ಬದುಕುನಲ್ಲ ಇಂಪಾರ್ಟೆಂಟ್ ಬಂದು.
ಶೋಭಾಜಿ ಒಂದು ಒಳ್ಳೆ ನಾಟಕ, ಅದು ಎಲ್ಲಿದ್ರು ನೋಡ್ಬೇಕು, ಯಾರು ಮಿಸ್ ಮಾಡಬಾರ್ದು.
ಏರ್ ದಾದನೆ ಪನಡು, ನಿಗಲ್ನಲ್ಪ ಮಾತ್ರ ಈ ಸರ್ತಿ ರಂಗ ತರಂಗದ ಶೋಭಾಜಿನ್ ತೂವೊಡೆ.
ಒಂದು ಎಂಕಲ್ನ ಶೋಭಾಜಿ ಅತ್ತೆ, ನಿಕಲ್ನ ಶೋಭಾಜಿ ನಾಟಕ.
ಇತ್ತಿನೆಟ್ಟೆ ಸುಖ ಪಡೆವನುಗ ಬೊರ್ಚಿ ಶೋಭಾಜಿ, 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 ಶೋಭಾಜಿ.